ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ಕಾಲಾಯ ತಸ್ಮೈ ನಮಃ. ಕಾಲ ಬದಲಾದಂತೆ ಮನುಷ್ಯನ ಹಣೆಬರಹವೂ ಬದಲಾಗುತ್ತದೆ. ವೃಶ್ಚಿಕ ರಾಶಿಯವರೇ, ಕಳೆದ ಕೆಲವು ವರ್ಷಗಳಿಂದ ನೀವು ಪಟ್ಟಿರುವ ಕಷ್ಟ, ಅನುಭವಿಸಿದ ಅವಮಾನ ಮತ್ತು ಆರ್ಥಿಕ ಸಂಕಷ್ಟಗಳಿಗೆ ಈಗ ಫುಲ್ ಸ್ಟಾಪ್ ಇಡುವ ಸಮಯ ಬಂದಿದೆ. 2026 ವೃಶ್ಚಿಕ ರಾಶಿಯವರ ಪಾಲಿಗೆ ಅತ್ಯಂತ ಮಹತ್ವದ ವರ್ಷ. ಯಾಕೆ ಗೊತ್ತಾ? ಮೊದಲನೆಯದಾಗಿ, ನಿಮ್ಮನ್ನು ಹಿಂದೆ ಹಿಪ್ಪೆ ಮಾಡಿದ್ದ ಅರ್ಧಾಷ್ಟಮ ಶನಿ, ಅಂದರೆ 4ನೇ ಮನೆಯ ಶನಿ ಈಗ ಸಂಪೂರ್ಣವಾಗಿ ಮುಗಿದು ಶನಿ ಮಹಾತ್ಮ 5ನೇ ಮನೆಗೆ ಬಂದು ನೆಲೆಸಿದ್ದಾನೆ. ಅಂದರೆ ನಿಮ್ಮ ಅರ್ಧ ಸಂಕಷ್ಟ ಈಗಾಗಲೇ ಕಳೆದೋಗಿವೆ. ಇನ್ನು ಎರಡನೆಯದಾಗಿ ಮತ್ತು ಅತ್ಯಂತ ಮುಖ್ಯವಾಗಿ, 2026ರ ಜೂನ್ ತಿಂಗಳಲ್ಲಿ ಒಂದು ಅದ್ಭುತ ಘಟನೆ ನಡೆಯಲಿದೆ. ದೇವಗುರು ಬೃಹಸ್ಪತಿ ನಿಮ್ಮ ರಾಶಿಯ 9ನೇ ಮನೆಗೆ, ಅಂದರೆ ಭಾಗ್ಯಸ್ಥಾನವನ್ನು ಪ್ರವೇಶಿಸಿ ಉಚ್ಚ ಸ್ಥಿತಿಯನ್ನು ಪಡೆಯಲಿದ್ದಾನೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಭಾಗ್ಯಸ್ಥಾನದಲ್ಲಿ ಉಚ್ಚ ಗುರು ಇದ್ದರೆ ಅದನ್ನು ಮಹಾಭಾಗ್ಯ ಯೋಗ ಎನ್ನುತ್ತಾರೆ. ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುವ ಕಾಲವಿದು. ಹಾಗಾದರೆ ವರ್ಷದ ಮೊದಲಾರ್ಧದಲ್ಲಿ 8ನೇ ಮನೆಯಲ್ಲಿರುವ ಗುರು ಯಾವ ಫಲ ನೀಡುತ್ತಾನೆ? 4ನೇ ಮನೆಯಲ್ಲಿರುವ ರಾಹು ತಾಯಿಯ ಆರೋಗ್ಯ ಮತ್ತು ಮನೆಯ ಶಾಂತಿಯನ್ನು ಹೇಗೆ ಕೆಡಿಸಬಹುದು? ವಿದೇಶಕ್ಕೆ ಹೋಗುವ ಯೋಗ ಇದೆಯಾ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಈ ವಿಡಿಯೋದಲ್ಲಿ ನಾವು ನೋಡಲಿದ್ದೇವೆ. ವಿಶೇಷವಾಗಿ ವಿಡಿಯೋದ ಕೊನೆಯಲ್ಲಿ 4ನೇ ರಾಹುವಿನ ದೋಷ ತಡೆಯಲು ಮತ್ತು ಕುಜ ಗುರುವಿನ ಅನುಗ್ರಹ ಪಡೆಯಲು ಸರಳ ಪರಿಹಾರಗಳನ್ನು ತಿಳಿದುಕೊಳ್ಳೋಣ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಬನ್ನಿ, ವೃಶ್ಚಿಕ ರಾಶಿಯವರ ಅದೃಷ್ಟದ ಬಾಗಿಲು ಹೇಗೆ ತೆರೆಯಲಿದೆ ಎಂದು ನೋಡೋಣ. ಮೊದಲಿಗೆ 2026ರಲ್ಲಿ ಗ್ರಹಗಳು ನಿಮಗಾಗಿ ಯಾವ ರೀತಿ ಕಾಯುತ್ತಿವೆ ಎಂದು ನೋಡೋಣ. ಪಂಚಮ ಶನಿ ಮಹಾತ್ಮ ಈಗ ಕುಂಭ ರಾಶಿಯನ್ನು ಬಿಟ್ಟು ಮೀನ ರಾಶಿಯಲ್ಲಿ, ಅಂದರೆ ನಿಮ್ಮ ರಾಶಿಯಿಂದ 5ನೇ ಮನೆಯಲ್ಲಿ ಸ್ಥಿರವಾಗಿದ್ದಾನೆ. 4ನೇ ಮನೆಯಲ್ಲಿದ್ದಾಗ ಶನಿ ನೆಮ್ಮದಿ ಕೆಡಿಸಿದ್ದ, ಈಗ 5ನೇ ಮನೆಗೆ ಬಂದಿರುವುದರಿಂದ ನಿಮ್ಮ ಮನಸ್ಸು ಹಗುರವಾಗುತ್ತದೆ. ಹಳೆಯ ಆಸ್ತಿ ವ್ಯಾಜ್ಯಗಳು ಬಗೆಹರಿಯುತ್ತವೆ. ಆದರೆ 5ನೇ ಮನೆ ಬುದ್ಧಿ ಮತ್ತು ಮಕ್ಕಳ ಸ್ಥಾನವಾದ್ದರಿಂದ ಇಲ್ಲಿ ಶನಿ ಸ್ವಲ್ಪ ನಿಧಾನ ಮಾಡುತ್ತಾನೆ. ಗುರು ಬಲ ಭಾಗ 1 ಜನವರಿಯಿಂದ ಮೇವರೆಗೆ ಗುರುವು 8ನೇ ಮನೆಯಲ್ಲಿ, ಅಂದರೆ ಮಿಥುನದಲ್ಲಿ ಇರುತ್ತಾನೆ. ಇದನ್ನು ಅಷ್ಟಮ ಗುರು ಎನ್ನುತ್ತಾರೆ. ವರ್ಷದ ಆರಂಭದಲ್ಲಿ ಹಣಕಾಸಿನ ಮುಗ್ಗಟ್ಟು ಮತ್ತು ಆರೋಗ್ಯದಲ್ಲಿ ಏರುಪೇರು ಇರಬಹುದು. ಭಾಗ 2 ಜೂನ್ 2ರ ನಂತರ ಇದು ಟರ್ನಿಂಗ್ ಪಾಯಿಂಟ್. ಗುರುವು ಕರ್ಕಾಟಕ ರಾಶಿಗೆ, ಅಂದರೆ 9ನೇ ಮನೆಯಲ್ಲಿ ಬರುತ್ತಾನೆ. ಇಲ್ಲಿ ಗುರು ಉಚ್ಚನಾಗುತ್ತಾನೆ. 8ರ ಕತ್ತಲೆಯಿಂದ 9ರ ಬೆಳಕಿಗೆ ಗುರು ಬಂದಾಗ ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತದೆ. ಅದೃಷ್ಟ, ತಂದೆಯ ಬೆಂಬಲ ಮತ್ತು ದೈವಾನುಗ್ರಹ ನಿಮ್ಮದಾಗುತ್ತದೆ. ರಾಹು ಕೇತು ರಾಹು 4ನೇ ಮನೆಯಲ್ಲಿ ಅಂದರೆ ಕುಂಭದಲ್ಲಿ ಇರುತ್ತಾನೆ. ಶನಿ ಬಿಟ್ಟು ಹೋದ ಜಾಗಕ್ಕೆ ರಾಹು ಬಂದಿದ್ದಾನೆ. ಇದು ಸುಖ ಸ್ಥಾನ. ಮನೆಯಲ್ಲಿ ಸಣ್ಣ ಪುಟ್ಟ ಕಲಹ ಅಥವಾ ರಿಪೇರಿ ಕೆಲಸಗಳನ್ನು ರಾಹು ತರುತ್ತಾನೆ. ಕೇತು 10ನೇ ಮನೆಯಲ್ಲಿ ಅಂದರೆ ಸಿಂಹದಲ್ಲಿ ಇರುವುದರಿಂದ ಕೆರಿಯರ್ನಲ್ಲಿ ಅನಿಶ್ಚಿತತೆ ಅಥವಾ ಬದಲಾವಣೆ ತರುತ್ತಾನೆ. ಒಟ್ಟಾರೆಯಾಗಿ 2026ರ ಮೊದಲ 5 ತಿಂಗಳು ತಾಳ್ಮೆ, ನಂತರ 7 ತಿಂಗಳು ರಾಜಯೋಗ. ಉದ್ಯೋಗ ಮತ್ತು ವೃತ್ತಿ ಜೀವನ. ಕೆರಿಯರ್ ವಿಚಾರದಲ್ಲಿ ವೃಶ್ಚಿಕ ರಾಶಿಯವರಿಗೆ 2026 ಎರಡು ರೀತಿಯ ಫಲ ನೀಡಲಿದೆ. ಉದ್ಯೋಗಿಗಳಿಗೆ ಮೊದಲಾರ್ಧ ಜನವರಿಯಿಂದ ಮೇವರೆಗೆ 8ನೇ ಮನೆಯಲ್ಲಿ ಗುರು ಮತ್ತು 10ನೇ ಮನೆಯಲ್ಲಿ ಕೇತು ಇರುವುದರಿಂದ ಕೆಲಸದಲ್ಲಿ ಒತ್ತಡ ಇರುತ್ತದೆ. ಈ ಕೆಲಸ ಸಾಕು, ಬಿಟ್ಟು ಬಿಡೋಣ ಅನ್ನೋ ಯೋಚನೆ ಪದೇ ಪದೇ ಬರುತ್ತೆ. ಆದರೆ ಆತುರ ಪಡಬೇಡಿ. ಮೇವರೆಗೂ ಯಾವುದೇ ರಿಸ್ಕ್ ತಗೋಬೇಡಿ. ದ್ವಿತೀಯಾರ್ಧ ಜೂನ್ ಇಂದ ಯಾವಾಗ ಗುರು 9ನೇ ಮನೆಗೆ ಬರುತ್ತಾನೋ ಆಗ ಸೀನ್ ಬದಲಾಗುತ್ತದೆ. ನಿಮಗೆ ಅರ್ಹತೆಗೆ ತಕ್ಕ ಹೊಸ ಕೆಲಸ ಸಿಗುತ್ತದೆ. ಸಂಬಳದಲ್ಲಿ ಭಾರಿ ಏರಿಕೆಯಾಗಲಿದೆ. ವಿದೇಶ ಯೋಗ. 9ನೇ ಮನೆ ವಿದೇಶ ಪ್ರಯಾಣದ ಸ್ಥಾನ. ಅಲ್ಲಿ ಗುರು ಉಚ್ಚನಾಗಿದ್ದಾನೆ. ನೀವು ಆನ್ಸೈಟ್ ಅಥವಾ ವಿದೇಶಿ ಕಂಪನಿಯಲ್ಲಿ ಕೆಲಸ ಮಾಡಲು ಬಯಸಿದ್ದರೆ ಜೂನ್ ನಂತರ ಬ್ಯಾಗ್ ಪ್ಯಾಕ್ ಮಾಡಿಕೊಳ್ಳಿ. ವೀಸಾ ಅಡೆತಡೆಗಳು ನಿವಾರಣೆಯಾಗುತ್ತವೆ. ವ್ಯಾಪಾರಿಗಳಿಗೆ 4ನೇ ಮನೆಯ ರಾಹು ಮತ್ತು 5ನೇ ಮನೆಯ ಶನಿ ರಿಯಲ್ ಎಸ್ಟೇಟ್ ವ್ಯವಹಾರ ಮಾಡುವವರಿಗೆ ಸ್ವಲ್ಪ ತೊಂದರೆ ಕೊಡಬಹುದು. ಡಾಕ್ಯುಮೆಂಟ್ಸ್ ಸರಿಯಾಗಿವೆ ಎಂದು ಚೆಕ್ ಮಾಡಿ. ಜೂನ್ ನಂತರ ಟ್ರಾವೆಲ್ಸ್, ಎಕ್ಸ್ಪೋರ್ಟ್ ಇಂಪೋರ್ಟ್ ಮತ್ತು ಕನ್ಸಲ್ಟೆನ್ಸಿ ಬಿಸಿನೆಸ್ ಮಾಡುವವರಿಗೆ ಇದು ಜಾಕ್ಪಾಟ್ ಸಮಯ. ನಿಮ್ಮ ಬಿಸಿನೆಸ್ ಟರ್ನ್ ಓವರ್ ಡಬಲ್ ಆಗುವ ಸಾಧ್ಯತೆ ಇದೆ. ಸಲಹೆ: 10ನೇ ಮನೆಯ ಕೇತು ಕೆಲವೊಮ್ಮೆ ಕೆಲಸದ ಬಗ್ಗೆ ಆಸಕ್ತಿ ಕಳೆದುಕೊಳ್ಳುವಂತೆ ಮಾಡುತ್ತಾನೆ. ಆದರೆ ಜೂನ್ ನಂತರ ಬರುವ ಯಶಸ್ಸು ನಿಮ್ಮ ಎಲ್ಲ ಬೇಸರವನ್ನು ಮರೆಸುತ್ತದೆ. ಆರ್ಥಿಕ ಸ್ಥಿತಿ. ಹಣಕಾಸಿನ ವಿಚಾರದಲ್ಲಿ ವೃಶ್ಚಿಕ ರಾಶಿಯವರು 2026ರಲ್ಲಿ ದೊಡ್ಡ ನಿರಾಳತೆಯನ್ನು ಕಾಣಲಿದ್ದಾರೆ. ಈ ವರ್ಷದ ಜೂನ್ವರೆಗೆ 8ನೇ ಮನೆಯ ಗುರು ಅನಿರೀಕ್ಷಿತ ಖರ್ಚು ತರಬಹುದು. ಯಾರಿಗೋ ಜಾಮೀನು ನಿಂತು ಹಣ ಕಳೆದುಕೊಳ್ಳುವ ಭಯ ಇರುತ್ತದೆ. ಈ ಸಮಯದಲ್ಲಿ ಸಾಲ ಮಾಡುವುದನ್ನು ಅಥವಾ ಕೊಡುವುದನ್ನು ತಪ್ಪಿಸಿ. ಜೂನ್ ನಂತರ ಗುರು 9ನೇ ಮನೆಯಲ್ಲಿ ಉಚ್ಚನಾದಾಗ ಲಕ್ಷ್ಮೀ ಕಟಾಕ್ಷ ಲಭಿಸುತ್ತದೆ. ಹಣದ ಹರಿವು ಸರಾಗವಾಗುತ್ತದೆ. ಹಳೆಯ ಸಾಲಗಳನ್ನು ತೀರಿಸಲು ಹೊಸ ಆದಾಯದ ಮೂಲಗಳು ಸಿಗುತ್ತವೆ. ಪಿತ್ರಾರ್ಜಿತ ಆಸ್ತಿ, ತಂದೆಯ ಕಡೆಯಿಂದ ಅಥವಾ ಪೂರ್ವಜರ ಆಸ್ತಿಯಲ್ಲಿ ನಿಮ್ಮ ಪಾಲು ನಿಮಗೆ ಸಿಗುವ ಸಾಧ್ಯತೆ ದಟ್ಟವಾಗಿದೆ. ಹೂಡಿಕೆ: 5ನೇ ಮನೆಯಲ್ಲಿ ಶನಿ ಇರುವುದರಿಂದ ದೀರ್ಘಕಾಲದ ಹೂಡಿಕೆ ಮಾತ್ರ ಲಾಭ ಕೊಡುತ್ತದೆ. ಲಾಟರಿ, ಜೂಜು ಅಥವಾ ಇಂಟ್ರಾಡೇ ಟ್ರೇಡಿಂಗ್ನಿಂದ ದೂರವಿರಿ. ಆಸ್ತಿ ಖರೀದಿ: 4ನೇ ಮನೆಯಲ್ಲಿ ರಾಹು ಇದ್ದರೂ ಗುರುವಿನ ಬಲದಿಂದ ವರ್ಷದ ಕೊನೆಯಲ್ಲಿ ಸ್ವಂತ ಮನೆ ಅಥವಾ ಸೈಟ್ ಖರೀದಿಸುವ ಯೋಗವಿದೆ. ಒಂದು ಕಿವಿ ಮಾತು: ಜೂನ್ ನಂತರ ಬರುವ ಹಣವನ್ನು ಹಾಗೆ ಇಟ್ಟುಕೊಳ್ಳಬೇಡಿ. ಅದನ್ನು ಚಿನ್ನ ಅಥವಾ ಆಸ್ತಿಯ ರೂಪದಲ್ಲಿ ಹೂಡಿಕೆ ಮಾಡಿ.
ಮದುವೆ, ಕುಟುಂಬ ಮತ್ತು ಸಂಬಂಧಗಳು. ವೃತ್ತಿ ಮತ್ತು ಹಣ ಸುಧಾರಿಸುತ್ತಿದೆ. ಆದರೆ ಮನೆಯ ವಿಚಾರ, ಇಲ್ಲಿ ವೃಶ್ಚಿಕ ರಾಶಿಯವರು ಸ್ವಲ್ಪ ಎಚ್ಚರದಿಂದಿರಬೇಕು. ಕುಟುಂಬ, 4ನೇ ಮನೆ ಸುಖಸ್ಥಾನ ಮತ್ತು ತಾಯಿ. ಇಲ್ಲಿ ರಾಹು ಇರುವುದರಿಂದ ಮನೆಯಲ್ಲಿ ಸಣ್ಣ ವಿಷಯಕ್ಕೆ ದೊಡ್ಡ ಜಗಳವಾಗಬಹುದು. ತಾಯಿಯವರಿಗೆ ಎದೆನೋವು, ಉಸಿರಾಟದ ತೊಂದರೆ ಅಥವಾ ಬಿಪಿ ಸಮಸ್ಯೆ ಇದ್ದರೆ ನಿರ್ಲಕ್ಷ್ಯ ಮಾಡಬೇಡಿ. ಅವರ ಜೊತೆ ತಾಳ್ಮೆಯಿಂದ ವರ್ತಿಸಿ. ಮನೆ ಬದಲಾವಣೆ ಅಥವಾ ಊರು ಬಿಟ್ಟು ಹೋಗುವ ಪ್ರಸಂಗ ಬರಬಹುದು. ಪ್ರೀತಿ ಮತ್ತು ಮಕ್ಕಳು, ಪಂಚಮ ಶನಿ, 5ನೇ ಮನೆ ಪ್ರೇಮ ಮತ್ತು ಮಕ್ಕಳ ಸ್ಥಾನ. ಪ್ರೇಮಿಗಳಿಗೆ ಶನಿ ನಿಮ್ಮ ಪ್ರೀತಿಯನ್ನು ಪರೀಕ್ಷಿಸುತ್ತಾನೆ. ಸಂಗಾತಿಯ ಮೇಲೆ ಸಂಶಯ ಪಡುವುದು ಅಥವಾ ಕಮ್ಯುನಿಕೇಷನ್ ಗ್ಯಾಪ್ ಬರುವುದು ಸಹಜ. ತಾಳ್ಮೆ ಇದ್ದರೆ ಮಾತ್ರ ಸಂಬಂಧ ಉಳಿಯುತ್ತದೆ. ಮಕ್ಕಳು, ಪೋಷಕರಿಗೆ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಸ್ವಲ್ಪ ಚಿಂತೆ ಇರುತ್ತದೆ. ಆದರೆ ಜೂನ್ ನಂತರ ಗುರು ಬಲದಿಂದ ಮಕ್ಕಳು ಪ್ರಗತಿ ಕಾಣುತ್ತಾರೆ. ಸಂತಾನ ಭಾಗ್ಯ, ಮಕ್ಕಳಿಲ್ಲದ ದಂಪತಿಗಳಿಗೆ ಜೂನ್ ನಂತರ ಉಚ್ಚ ಗುರುವಿನ ದೃಷ್ಟಿ 5ನೇ ಮನೆಯ ಮೇಲೆ ಬೀಳುವುದರಿಂದ ಸಂತಾನ ಪ್ರಾಪ್ತಿಯಾಗುವ ಯೋಗ 100% ಇದೆ. ಅವಿವಾಹಿತರಿಗೆ ಜೂನ್ ನಂತರ ಕಂಕಣ ಭಾಗ್ಯ ಕೂಡಿ ಬರಲಿದೆ. ದೂರದ ಸಂಬಂಧ ಅಥವಾ ವಿದೇಶದಿಂದ ಸಂಬಂಧ ಬರುವ ಸಾಧ್ಯತೆ ಇದೆ. ಆರೋಗ್ಯ, ಆರೋಗ್ಯವೇ ಭಾಗ್ಯ. ಅರ್ಧಾಷ್ಟಮ ಶನಿ ಹೋದ ತಕ್ಷಣ ನಿಮ್ಮ ಅರ್ಧಂಬರ್ಧ ಕಾಯಿಲೆಗಳು ಗುಣವಾಗಿವೆ. ಆದರೆ 2026ರಲ್ಲಿ ಎರಡು ಗ್ರಹಗಳ ಬಗ್ಗೆ ಎಚ್ಚರಬೇಕು. 4ನೇ ಮನೆಯಲ್ಲಿ ರಾಹು. 4ನೇ ಮನೆ ಎದೆ ಮತ್ತು ಶ್ವಾಸಕೋಶವನ್ನು ಸೂಚಿಸುತ್ತದೆ. ರಾಹು ಇಲ್ಲಿ ಇರುವುದರಿಂದ ಧೂಳಿನ ಅಲರ್ಜಿ, ಅಸ್ತಮಾ ಅಥವಾ ಎದೆ ಉರಿ ಸಮಸ್ಯೆ ಬರಬಹುದು. ಧೂಮಪಾನ ಮಾಡುವವರು ದಯವಿಟ್ಟು ಬಿಟ್ಟು ಬಿಡಿ. ಗುರು 8ನೇ ಮನೆ ಮೇವರೆಗೆ. ವರ್ಷದ ಆರಂಭದಲ್ಲಿ ಕೊಲೆಸ್ಟ್ರಾಲ್ ಅಥವಾ ಲಿವರ್ ಸಂಬಂಧಿತ ಸಮಸ್ಯೆಗಳ ಬಗ್ಗೆ ಜಾಗ್ರತೆ. ಎಣ್ಣೆ ಪದಾರ್ಥ ಕಡಿಮೆ ಮಾಡಿ. ಜೂನ್ ನಂತರ ಗುರು ಲಗ್ನವನ್ನು ನೋಡುವುದರಿಂದ ನಿಮ್ಮ ಮನಸ್ಸು ಶಾಂತವಾಗುತ್ತದೆ. ಮುಖದಲ್ಲಿ ತೇಜಸ್ಸು ಬರುತ್ತದೆ. ಡಿಪ್ರೆಷನ್ ಮಾಯವಾಗುತ್ತದೆ. ದೈಹಿಕವಾಗಿ ನೀವು ಚಟುವಟಿಕೆಯಿಂದ ಇರಲು ಪ್ರತಿದಿನ 20 ನಿಮಿಷ ವಾಕಿಂಗ್ ಅಥವಾ ಪ್ರಾಣಾಯಾಮ ಮಾಡಲೇಬೇಕು. ಪರಿಹಾರಗಳು. 2026 ವೃಶ್ಚಿಕ ರಾಶಿಯವರಿಗೆ ಅದೃಷ್ಟದ ಬಾಗಿಲು ತೆರೆಯುವ ವರ್ಷ. ಆದರೆ 4ನೇ ರಾಹು ಮತ್ತು ಅಷ್ಟಮ ಗುರುವಿನ ಮೊದಲಾರ್ಧ ದೋಷ ತಡೆಯಲು ಈ ಪರಿಹಾರಗಳನ್ನು ತಪ್ಪದೇ ಮಾಡಿ. ಅತ್ಯಂತ ಮುಖ್ಯವಾದದ್ದು ಸುಬ್ರಹ್ಮಣ್ಯ ಆರಾಧನೆ. ವೃಶ್ಚಿಕ ರಾಶಿಯ ಅಧಿಪತಿ ಕುಜ. ಕುಜನಿಗೆ ಅಧಿದೇವತೆ ಸುಬ್ರಹ್ಮಣ್ಯ. ಮಂಗಳವಾರದಂದು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಭೇಟಿ ನೀಡಿ. ಸಾಧ್ಯವಾದರೆ ಒಮ್ಮೆ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಹೋಗಿ ಬನ್ನಿ. 4ನೇ ಮನೆಯ ರಾಹು ತಾಯಿಯ ಆರೋಗ್ಯ ಮತ್ತು ಸುಖ ಕೆಡಿಸಬಾರದು ಅಂದರೆ ದುರ್ಗಾದೇವಿಯ ಆರಾಧನೆ ಮಾಡಿ. ಮಂಗಳವಾರ ಮತ್ತು ಶುಕ್ರವಾರ ನಿಂಬೆಹಣ್ಣಿನ ದೀಪ ಹಚ್ಚಿ. ಬೀದಿ ನಾಯಿಗಳಿಗೆ ಬಿಸ್ಕೆಟ್ ಅಥವಾ ಆಹಾರ ನೀಡಿ. ವರ್ಷದ ಮೊದಲಾರ್ಧದಲ್ಲಿ ಅಷ್ಟಮ ಗುರು ಇರುವುದರಿಂದ ಗುರುವಾರಗಳಂದು ಸಾಯಿಬಾಬಾ ಅಥವಾ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ. ಹಳದಿ ಬಣ್ಣದ ಹೂವು ಅಥವಾ ಕಡಲೆ ಕಾಳನ್ನು ಅರ್ಪಿಸಿ. 4ನೇ ರಾಹು ಇರುವುದರಿಂದ ನಿಮ್ಮ ವಾಹನಕ್ಕೆ ಕಡ್ಡಾಯವಾಗಿ ಪೂಜೆ ಮಾಡಿಸಿ ಮತ್ತು ಇನ್ಶೂರೆನ್ಸ್ ಅಪ್ಡೇಟ್ ಆಗಿ ಇಟ್ಟುಕೊಳ್ಳಿ.
ಒಟ್ಟಾರೆಯಾಗಿ ಹೇಳೋದಾದ್ರೆ, ವೃಶ್ಚಿಕ ರಾಶಿಯವರೇ, ಕತ್ತಲ ಸುರಂಗದಿಂದ ಹೊರಬಂದು ಬೆಳಕನ್ನು ನೋಡುವ ಸಮಯ ಇದು. ಮೊದಲ 5 ತಿಂಗಳು ತಾಳ್ಮೆಯಿಂದ ಇರಿ, ನಂತರ ಬರುವ ಉಚ್ಚ ಗುರು ನಿಮ್ಮನ್ನು ಕೈಹಿಡಿದು ನಡೆಸುತ್ತಾನೆ. ಧೈರ್ಯವಾಗಿ ಮುನ್ನಡೆಯಿರಿ, ಜಯ ನಿಮ್ಮದೇ. ಈ ವಿಡಿಯೋ ನಿಮಗೆ ಭರವಸೆ ನೀಡಿದ್ದರೆ ಲೈಕ್ ಮಾಡಿ, ಓಂ ಶರವಣಭವ ಎಂದು ಕಮೆಂಟ್ ಮಾಡಿ. ನಿಮ್ಮ ವೃಶ್ಚಿಕ ರಾಶಿಯ ಮಿತ್ರರೊಂದಿಗೆ ತಪ್ಪದೇ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಧನು ರಾಶಿಯ ಭವಿಷ್ಯದೊಂದಿಗೆ ಸಿಗೋಣ. ಧನ್ಯವಾದಗಳು.